ನಮಸ್ಕಾರ ಫ್ರೆಂಡ್ಸ್, ಹೊಸ ವಿಡಿಯೋದೊಂದಿಗೆ ಮತ್ತೆ ನಾನು ನಿಮ್ಮ ಹತ್ರ ಬಂದಿದ್ದೀನಿ. Welcome to G S J Kannada. Friends, ಇದು ಬಂದ್ಬಿಟ್ಟು ಶ್ರೀ ಕ್ಷೇತ್ರ ನಾಯಕನಹಟ್ಟಿ ಶ್ರೀ ತಿಪ್ಪೇರುದ್ರ ಸ್ವಾಮಿಗಳ ದೇವಸ್ಥಾನ. ಶ್ರೀ ತಿಪ್ಪೇರುದ್ರ ಸ್ವಾಮಿಗಳು ಅಂದರೆ ಅವರ ಮೂಲ ಹೆಸರು ಬಂದ್ಬಿಟ್ಟು ಗಣಾಧೀಶ್ವರ ರುದ್ರಸ್ವಾಮಿ ಅಂತ ಹೇಳ್ಬಿಟ್ಟು. ಕ್ರಿಸ್ತ ಶಕ ಹದಿನೈದು ಹದಿನಾರನೇ ಶತಮಾನದಲ್ಲಿ ಇವರ ಕಾಲಘಟ್ಟ. ಸುಮಾರು ಸಾವಿರದ ಐನೂರ ಎಪ್ಪತ್ತರಿಂದ ಸಾವಿರದ ಆರುನೂರ ನಲವತ್ತಾರವರೆಗೂ ಇವರು ಇದ್ದರು ಅಂತ ಕೆಲವು ಮೂಲಗಳಿಂದ ಗೊತ್ತಾಗಿದೆ. ಶ್ರೀ ತಿಪ್ಪೇರುದ್ರ ಸ್ವಾಮಿಗಳು ಪವಾಡ ಪುರುಷರು, ಕಾಲಜ್ಞಾನಿಗಳು ಹಾಗೂ ಉಪದೇಶಗಳು ಕೆಲವೊಂದು ತುಂಬ ಪ್ರಚಾರವಾದ ಉಪದೇಶಗಳನ್ನು ಮಾಡಿದ್ದಾರೆ. ಅದರಲ್ಲಿ ಕೆಲವು ಕಾಯಕವೇ ಕೈಲಾಸ ಅಂದರೆ ಕೆಲಸವೇ ಆರಾಧನೆ ಅಂತ, ಮತ್ತೊಂದು ಮಾಡಿದಷ್ಟು ನೀಡು ಭಿಕ್ಷೆ ಅಂದರೆ ನಿಮ್ಮ ಕಲೆ ಕೆಲಸ ಅನು ಅನುಗುಣವಾಗಿ ನಿಮ್ಮ ಪ್ರತಿಫಲ ಎಂದು ಅರ್ಥ ಬರುತ್ತೆ. ಫ್ರೆಂಡ್ಸ್ ಬನ್ನಿ, ಕಾಲು ಕೈ ತೊಳ್ಕೊಂಡು ಹಣ್ಣು ಹೂವು ತಕೊಂಡು ದೇವಸ್ಥಾನದೊಳಗೆ ಹೋಗೋಣ. ಫ್ರೆಂಡ್ಸ್, ದೇವಸ್ಥಾನದ ಎಡಭಾಗದಲ್ಲಿ ಕಾಲು ಕೈ ತೊಳ್ಕೊಳಕ್ಕೆ ಇಲ್ಲಿ ವ್ಯವಸ್ಥೆ ಮಾಡಿದ್ದಾರೆ. ದೇವಸ್ಥಾನದಿಂದ ಎಡಭಾಗ ಹೂವು ಹಣ್ಣು ಕಾಯಿ ತಗೊಂಡು ದೇವಸ್ಥಾನದೊಳಗೆ ಹೋಗೋಣ ಪೂಜೆ ಮಾಡ್ಸೋಕ್ಕೆ. ದೇವಸ್ಥಾನದ ಮುಖ್ಯ ದ್ವಾರದಲ್ಲಿ ಪ್ರಸಾದನ ಇಟ್ಟಿದ್ದಾರೆ, ನಾವು ಬೇಕಾದರೆ ತಗೊಬೋದು. ಇದು ಮುಖ್ಯ ದ್ವಾರ. ಮುಖ್ಯ ದ್ವಾರ ರೈಟ್ ಸೈಡಲ್ಲಿ ಆಫೀಸ್ ಇರುತ್ತೆ. ಇಲ್ಲಿ ಸೇವೆಗಳ ವಿವರ ಇದೆ ನೋಡಿ ಫ್ರೆಂಡ್ಸ್. ದೇವರಿಗೆ ಸೇವೆಗಳು ಮಾಡೋಂಥದ್ದು ಮಂಗಳಾರತಿ, ಹಣ್ಣು ಕಾಯಿ ಪ್ರಸಾದ, ಪ್ರಸಾದ ಪ್ಯಾಕೆಟು, ರುದ್ರಾಭಿಷೇಕ. ಬನ್ನಿ ಒಳಗೆ ಹೋಗೋಣ ದೇವಸ್ಥಾನದೊಳಗಡೆ. ಫ್ರೆಂಡ್ಸ್, ವಿಡಿಯೋ ತುಂಬ ಲೆಂತಿ ಇದೆ, ಮೂರು ಪಾರ್ಟಲ್ಲಿ ಬರ್ತಿದೆ ಈ ವಿಡಿಯೋ. ಇದು ಫಸ್ಟ್ ಪಾರ್ಟು, ನೆಕ್ಸ್ಟ್ ಇನ್ನೊಂದು ಪಾರ್ಟು, ಆಮೇಲೆ ಇನ್ನೊಂದು ಪಾರ್ಟ್ ಬರುತ್ತೆ. ಯಾಕಂದರೆ ಒಂದೇ ಪಾರ್ಟಲ್ಲಿ ಅಪ್ಲೋಡ್ ಮಾಡಿಬಿಟ್ರೆ one and half one hour ಬರುತ್ತೆ. ಸೊ ನಿಮಗೂ ನೋಡೋಕ್ಕಾಗಲ್ಲ, ಅಷ್ಟೊಂದು ನಾನು ಅಪ್ಲೋಡ್ ಮಾಡೋಕ್ಕಾಗಲ್ಲ. ಬನ್ನಿ ಹಣ್ಣು ಕಾಯಿ ಕೊಟ್ಬಿಟ್ಟು ದೇವ್ರಿಗೆ ದೇವ್ರ ಹತ್ರ ಹೋಗಿ ಫಸ್ಟ್ ನಾವು ದರ್ಶನ ಮಾಡ್ಕೊಂಬರೋಣ ದೇವ್ರನ್ನ. ಫ್ರೆಂಡ್ಸ್, ವಿಡಿಯೋ ಇಷ್ಟ ಆದರೆ ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಕಾಮೆಂಟ್ ಮಾಡಿ ಫ್ರೆಂಡ್ಸ್.
ಹಣ್ಣು ಕೈ ಕೊಟ್ಟಿದ್ದೀವಿ. ಬನ್ನಿ ಈಗ ದೇವ್ರ ದರ್ಶನ ಮಾಡ್ಕೊಂಬರೋಣ ಒಳಗಡೆ ಹೋಗಿ. ಫ್ರೆಂಡ್ಸ್, ಈಗ ಏನಿದೀವಿ ಇದನ್ನು ಒಳಮಠ ಅಂತಾರೆ, ದರ್ಬಾರ್ ಅಂತಾರೆ. ಸೊ ಇಲ್ಲಿ ಮೂರು ಮಠಗಳು ಬರುತ್ತೆ. ಇದು ಮೇಯ್ನ್ ಮಠ, ಅಂದರೆ ಮುಖ್ಯವಾದ ಮಠ ಇದೇನೆ. ನೆಕ್ಸ್ಟ್ ಹೊರಮಠ ಅಂತ ಒಂದು ಬರುತ್ತೆ, ಇನ್ನೊಂದು ಏಕಾಂತೇಶ್ವರ ಮಠ ಅಂತ ಒಂದು ಬರುತ್ತೆ ಫ್ರೆಂಡ್ಸ್. ಇಲ್ಲಿ ಅರ್ಚಕರು ಅರ್ಚಕರಿಂದ ಇತಿಹಾಸದ ಬಗ್ಗೆ ತಿಳಿಯೋಣ ಬನ್ನಿ ಫ್ರೆಂಡ್ಸ್. ಅರ್ಚಕರು ಇಲ್ಲಿಂದ ಮಾಹಿತಿ ಕೊಡ್ತಾರೆ.
ಸರ್ ನಮಸ್ತೆ, ನಿಮ್ಮ ಹೆಸರು?
ನಮಸ್ತೆ, ನನ್ನ ಹೆಸರು ರವಿಕುಮಾರ್ ಅಂತ ಹೇಳ್ಬಿಟ್ಟು ಇಲ್ಲಿ ಸರದಿ ಸಾಲಿನ ಅರ್ಚಕರು ನಾವೆಲ್ಲ.
ಓಕೆ ಓಕೆ.
ಈ ನಾಯಕನಹಟ್ಟಿ ಈ ಒಂದು ಈ ಒಂದು
ಇತಿಹಾಸ ಮತ್ತು ಅದರ ಪವಾಡ, ಅದ್ರ ಬಗ್ಗೆ ಸ್ವಲ್ಪ ಮಾಹಿತಿ ಕೊಡಿ.
ಈ ಒಂದು ಕ್ಷೇತ್ರದಲ್ಲಿ ಸುಮಾರು ತಲತಲಾಂತರದಿಂದ ನಮ್ಮ ವಂಶದವರೇ ಪೂಜೆ ಮಾಡ್ಕೊಂಡ್ ಬರ್ತಾ ಇರೋದು.
ಹಾಂ, ಓಕೆ.
ಹೀಗಾಗ್ಬಿಟ್ಟು ಇದು ತಲತಲಾಂತರದಿಂದ ನಡ್ಕೊಂಡ್ ಬರ್ತೀರ ಅಂತ ಪೂಜಾ ಕೈಕಾರ್ಯದ ಅರ್ಚಕರ ಸರದಿಗಳು ಅಂತ.
ಹ್ಞೂ.
ಗುರುಗಳು ಬಂದಾಗ ಸುಮಾರು ಹನ್ನೆರಡು ಹದಿಮೂರನೇ ಶತಮಾನ ಅಂತ.
ಓಕೆ.
ಕಲ್ಯಾಣ ಕ್ರಾಂತಿ ಆದ್ಮೇಲೆ ಇವರೆಲ್ಲ ಧರ್ಮ ಪ್ರಚಾರಕ್ಕೆ ಬಂದರು ಅಂತ.
ಹ್ಞೂ
ಧರ್ಮ ಪ್ರಚಾರ ಮಾಡೋ ಕಾಲಕ್ಕೆ ಎಲ್ಲೆಲ್ಲಿ ಧರ್ಮ ಪ್ರಚಾರಕ್ಕೆ ಹೋದ್ರು, ಎಲ್ಲೆಲ್ಲಿ ಪಾಠ ಪ್ರವಚನ ಮಾಡಿದ್ರು, ಎಲ್ಲೆಲ್ಲಿ ಕೂತಿದ್ರು, ಎಲ್ಲೆಲ್ಲಿ ದರ್ಶನ ಕೊಟ್ಟರೋ ಅವೆಲ್ಲ ಪರಮ ಪವಿತ್ರ ಸ್ಥಳಗಳು ಅಂತ ಹೇಳಿ ಗುಡಿಗುಂಡಾರ ಕಟ್ತಿರೋಂಥ ಗುರುಗಳ ಮಠದಲ್ಲಿ ಈ ಗುರುಗಳು ಕೊನೆಯ ಮಠ ಇದು.
ಹ್ಞೂ ಹ್ಞೂ ಹ್ಞೂ. ಹೌದು.
ಸಾಕಷ್ಟು ಕಡೆ ಧರ್ಮ ಪ್ರಚಾರ ಮಾಡ್ಕೊಂಡ್ ಬರ್ತಾ ಇರೋ ಒಂದು ಸಂದರ್ಭ ಇಲ್ಲಿನ ಒಂದು ವ್ಯಾಪಾರದ ಗುಂಪು ರಾಜ್ಯದ ಗಡಿ ಭಾಗದಲ್ಲಿ ಹೋಗ್ಬಿಟ್ಟು ವ್ಯಾಪಾರ ಮಾಡ್ಕೊಂಡ್ ಬರ್ತಾ ಇತ್ತು.
ಹ್ಞೂ ಹ್ಞೂ
ಹೀಗೆ ವ್ಯಾಪಾರಕ್ಕೆ ಹೋಗ್ತಾ ಬರ್ತಾ ಇರೋ ಒಂದು ಸಂದರ್ಭ ಇಲ್ಲಿ ಬೆಳೆದಂಥ ದವಸ ಧಾನ್ಯಗಳೆಲ್ಲ ತಗೊಂಡೋಗಿ ರಾಜ್ಯದ ಗಡಿ ಭಾಗದಲ್ಲಿ ಮಾರ್ಬಿಟ್ಟು ಅಲ್ಲಿ ಸಿಕ್ಕಂಥ ವಿಶೇಷ ಸಾಂಬಾರ ಪದಾರ್ಥಗಳೆಲ್ಲ ತಗೊಂಡ್ಬಂದ್ಬಿಟ್ಟು ಇಲ್ಲಿ ಮಾಡ್ತಾ ಇದ್ದಾರೆ.
ಹ್ಞೂ ಹ್ಞೂ. ಓಕೆ.
ಹೋಗ್ತಾ ಬರ್ತಾ ಇರಬೇಕಾದ್ರೆ ಈ ನಮ್ಮಲ್ಲಿ ಒಂದು ಪದ್ಧತಿ ಇದೆ.
ಯಾವ?
ಅತಿಯಾಗಿ ಲಾಭ ಸಿಕ್ಕಂಥ ಸಂದರ್ಭದಲ್ಲಿ ದಾರಿ ಮಧ್ಯದಲ್ಲಿ ಇರುವಂಥ ದೇವರುಗಳಾಗ್ಲಿ ನಮ್ಮ ಮನೆ ದೇವರುಗಳಿಗಾಗ್ಲಿ ಹೋಗಿ ಪೂಜೆ ಮಾಡಿ ಭಗವಂತ ನಿನ್ನ ಪ್ರಸಾದ ಇದು ಅಂತ ಹೇಳ್ಬಿಟ್ಟು ಒಂದು ಅದ್ರ ಮೇಲೆ ಅರ್ಚನೆ ಮಾಡಿಸ್ಕೊಂಡು ಇಲ್ಲ ಪೂಜೆ ಮಾಡಿಸ್ಕೊಂಡು ಭಗವಂತ ಇದರಿಂದ ನನಗೆ ಅನುಕೂಲ ಆಗಲಿ ಅಂತ ಕೇಳ್ಕೊಂಬರೋದು ಒಂದು ಪದ್ಧತಿ.
ಹ್ಞೂ. ಹೌದು ಹೌದು. ಹ್ಞೂ. ಹೌದು
ಅತಿಯಾಗಿ ಕಮ್ಮಿ ಆದ್ರೂ ಕೂಡ ದೇವ್ರ ಹತ್ರ ಹೋಗ್ತೀವಿ ನಾವು.
ಹೌದು.
ಭಗವಂತ ಕಮ್ಮಿ ಆಗ್ಬಿಟ್ಟಿದೆ, ನನ್ನಿಂದ ಏನಾದರೂ ದೋಷ ಇದ್ರೆ, ನನ್ನ ಪೂರ್ವದಿಂದ ಏನಾದರೂ ದೋಷ ಇದ್ರೆ ಅದಕ್ಕೆ ಅದನ್ನ ನಿವಾರಣೆ ಮಾಡಪ್ಪ ಅಂತ ಕೇಳ್ಕೊಳ್ಳೋ ಪದ್ಧತಿ.
ಹೌದು.
ಈ ಥರ ಪದ್ಧತಿಯಲ್ಲಿ ಅವತ್ತು ಎಂದೂ ಸಿಗದೇ ಇರೋಷ್ಟು ಲಾಭ ಸಿಕ್ತು.
ಹ್ಞೂ.
ಗುರುಗಳು ಭೇಟಿಯಾಗುವಂಥ ಸಂದರ್ಭ ಬರಬೇಕಾದ್ರೆ ದಾರಿ ಮಧ್ಯದಲ್ಲಿ ಆ ಗುಂಪಿಗೆ ಒಂದು ಶಿವಾಲಯ ಸಿಗ್ತಾ ಇತ್ತು.
ಹೌದು.
ಹ್ಞೂ
ನಡ್ಕೊಂಡು ಹೋಗ್ತಾ ಇದ್ರು, ನಡ್ಕೊಂಡು ಬರ್ತಾ ಇದ್ರು.
ಹ್ಞೂ
ವ್ಯಾಪಾರಕ್ಕೆ ಹೋಗ್ಬೇಕಾದ್ರೆ ಅವ್ರ ಸರಕು ಸಾಮಗ್ರಿಗಳು ಕೂಡ ಹಸುಗಳ ಮೇಲೆ, ಅವ್ರು ಸಾಕುವ ಪ್ರಾಣಿಗಳ ಮೇಲೆ ಹಾಕೊಂಡ್ ಬರ್ತಾ ಇದ್ರು.
ಹ್ಞೂ
ಆಕಸ್ಮಿಕ ಗುರುಗಳು ಭೇಟಿ ಆಯಿತು. ಆ ಭೇಟಿ ಸಂದರ್ಭ ಅದನ್ನ ನೋಡ್ಬಿಟ್ಟು ಗುರುಗಳ ತೇಜಸ್ಸು ನೋಡಿ ಅವರೆಲ್ಲ ತುಂಬ ಸಂತೋಷ ಆಗ್ಬಿಟ್ಟು ಗುರುಗಳೇ ನಮ್ಮ ಕ್ಷೇತ್ರಕ್ಕೆ ಬರಬೇಕು, ನಮ್ಮ ಕ್ಷೇತ್ರದ ಜನಸ್ಪರ್ಶ ಮಾಡಿ ಪಾವನ ಮಾಡಬೇಕು ಅಂತ ಕೇಳ್ಕೊಂಡ್ರು.
ಹ್ಞೂ. ಓಕೆ.
ಆಯಿತು ನಡೀರಿ, ನಮಗೂ ಕೂಡ ಶಿವ ಸಂಕಲ್ಪ ಆಗಿದೆ, ನಮ್ಮ ಅದು ಕೊನೆಯ ಗದಿಗೆ ಹಟ್ಟಿಯಲ್ಲೇ ಆಗಬೇಕು ಅಂತ ಹೇಳ್ಬಿಟ್ಟು ಬರ್ತಾ ಇರೋ ಒಂದು ಸಂದರ್ಭ. ಇವರೆಲ್ಲ ಸಾರಿಗೆ ವ್ಯವಸ್ಥೆ ಇರಲಿಲ್ಲ ಅವಾಗೆಲ್ಲ, ನಡ್ಕೊಂಡು ಹೋಗ್ಬೇಕಾಯ್ತು, ನಡ್ಕೊಂಡ್ ಬರ್ಬೇಕಾಯ್ತು. ಈಗಿರೋ ಒಂದು ಸಂದರ್ಭದಲ್ಲಿ ಕಾಡು ಮಧ್ಯದಲ್ಲಿ ಹೋಗ್ಬೇಕಾಯ್ತು ಇವರು.
ಕಾಡು ಮಧ್ಯದಲ್ಲಿ ಕಾಡು ಪ್ರಾಣಿಗಳಿಂದ ಮತ್ತೆ ಕಳ್ಳು ಕಾಕರಿಂದ ರಕ್ಷಣೆಗೋಸ್ಕರ ಈ ಕತ್ತಿ, ಗುರಾಣಿ, ಬರ್ಚಿ ಆಯುಧಗಳೆಲ್ಲ ಹಿಡ್ಕೊಂಡು ಹೋಗ್ತಾ ಇದ್ರಂತೆ. ಅದೇ ರೀತಿ ರಾತ್ರಿ ವೇಳೆಯಲ್ಲಿ ಪ್ರಯಾಣ ಮಾಡಬೇಕಾದ್ರೆ ಬೆಳಕಿಗೋಸ್ಕರ ಪಂಜುಗಳು ಅಂತ ಹಿಡ್ಕೊಂಡು ಹೋಗ್ತಾ ಇದ್ದಾರೆ.
ಹೌದು ಹೌದು.
ಈಗೆಲ್ಲ ದೇವಾನು ಕಾರ್ಯಕ್ರಮಗಳಿಗೆಲ್ಲ ಉಪಯೋಗಿಸ್ತಾರೆ ಪಂಜುಗಳು ಅಂತ.
ಹೌದು.
ಆ ಥರದ ಅವು ಬೆಳಕಿಗೋಸ್ಕರ ಉಪಯೋಗಿಸ್ತಾ ಇದ್ರು ಅಂತ.
ಹ್ಞೂ
ಆಕಸ್ಮಿಕ ಗುರುಗಳು ಭೇಟಿಯಾಗುವಂಥ ಸಂದರ್ಭ ಆ ಪಂಜುಗಳೆಲ್ಲ ಮರ್ತೋಗ್ಬಿಟ್ಟಿದ್ರಂತೆ.
ಹ್ಞೂ ಹ್ಞೂ ಹ್ಞೂ
ಏನು ಮಾಡೋದು, ಗುರುಗಳನ್ನ ತುಂಬಿದ ಊರಲ್ಲಿ ಕತ್ಲಲ್ಲಿ ಕರ್ಕೊಂಡು ಹೋಗೋದು ಅಷ್ಟೊಂದು ಶುಭ ಅಲ್ಲ ಅಂತ ಹೇಳ್ಬಿಟ್ಟು ಯೋಚನೆ ಮಾಡೋ ಕಾಲಕ್ಕೆ ಆ ಗುಂಪಲ್ಲಿ ಕೆಲವು ಕೊಬ್ಬರಿ ಕೊಬ್ಬರಿ ವ್ಯಾಪಾರ ಮಾಡ್ತಾ ಇದ್ರು.
ಕೊಬ್ಬರಿ.
ಆ ಕೊಬ್ಬರಿಗಳನ್ನೆಲ್ಲ ಅವರು ಆಯುಧಗಳಿಗೆಲ್ಲ ಸಿಗಿಸ್ಕೊಂಡು ಅದನ್ನ ಹಚ್ಕೊಂಡು ಒಂದೊಂದೇ ಪಂಜಿನ ರೂಪದಲ್ಲಿ ಅದನ್ನ ಹಚ್ಕೊಂಡು ಅದ್ರ ಬೆಳಕಲ್ಲಿ ನಾಯಕನಹಟ್ಟಿ ಕರ್ಕೊಂಬಂದ್ರು ಅಂತ.
ಓಕೆ ಓಕೆ.
ಅದೊಂದು ಪರಂಪರೆಯಾಗಿ ಬೆಳೀತು. ಗುರುಗಳೇ, ನೀವು ಬರೋ ಒಂದು ಸಂದರ್ಭದಲ್ಲಿ, ಹಟ್ಟಿಗೆ ಬರೋ ಸಂದರ್ಭದಲ್ಲಿ ಕೊಬ್ಬರಿ ಬೆಳಕಲ್ಲಿ ಬಂದ್ರಿ, ಹೀಗಾಗ್ಬಿಟ್ಟು ನಮ್ಮ ಮನೆಗೆ ಮನೆತನಕ್ಕೆ ಉದ್ಧಾರ ಮಾಡಿ ನಮ್ಮ ಆಸೆ ಆಕಾಂಕ್ಷೆಗಳು ತೀರಿಸ್ರಿ ಅಂತ ಹೇಳ್ಬಿಟ್ಟು ಕೊಬ್ಬರಿ ಸುಡೋದು ಒಂದು ವಿಶೇಷ ವಾಡಿಕೆ ಇಲ್ಲಿ ಪದ್ಧತಿ ಪರಂಪರೆಯಾಗಿ ನಡ್ಕೊಂಬಂದಿದೆ.
ಹಾಂ ಮಾಡಿ.
ಆ ಸಂದರ್ಭದಲ್ಲಿ ಗುರುಗಳು ಬರ್ತಾ ಇರೋ ಒಂದು ಸಂದರ್ಭ ಬರ್ತಾ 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 ಇಲ್ಲಿನ ಪರಿಸರ ಎಲ್ಲ ಗೊತ್ತಾಯ್ತಂತೆ. ಇದೆಲ್ಲ ಮೊದಲು ಆನೆಗುಂದಿ ಸಂಸ್ಥಾನಕ್ಕೆ ಸೇರಿತ್ತು. ಈ ಆನೆಗುಂದಿ ಸಂಸ್ಥಾನದ ಸಾಮಂತರಾಜ ಹಟ್ಟಿಮಲ್ಲಪ್ಪ ನಾಯಕ ಅಂತ. ಇವರೆಲ್ಲ ಪಾಳೆಗಾರರಾಗಿರೋ ಕಾರಣ ಪಾಳೆಗಾರೆಲ್ಲ ಒಂದು ದೇವಿ ಆರಾಧಕರು. ಊರಾಚೆ ಒಂದು ಪ್ರದೇಶ, ಈ ಊರಾಚೆ ಊರಾಚಿನ ಒಂದು ಪ್ರದೇಶದ ಮೂಲ ಸ್ಥಳದಲ್ಲಿ ದೇವಿ ಕೂರಿಸಿ ಆರಾಧನೆ ಮಾಡ್ತಾ ಇದ್ರು. ಮಾರಿಕಾಂಬನ ಬಹಳ ವಿಶೇಷವಾಗಿ ಆರಾಧನೆ ಮಾಡ್ತಾ ಇದ್ರು. ವಿಚಿತ್ರ ಪ್ರಾಣಿವಧೆ ನಡೀತಾ ಇತ್ತು. ದೇವಿ ಸಂತೈಸೋಕ್ಕೋಸ್ಕರ ಬಹಳ ಆರಾಧನೆಗಳೆಲ್ಲ ನಡೀತಾ ಇತ್ತು. ಗುರುಗಳು ದೂರದೃಷ್ಟಿಯಿಂದನೇ ಇಲ್ಲಿನ ಪರಿಸರ ಎಲ್ಲ ಗೊತ್ತಾಯ್ತಂತ. ಆ ವ್ಯಾಪಾರದ ಗುಂಪಿನವ್ರಿಗೆ ಹೇಳಿದ್ರಂತೆ, ನೀವು ಹೋಗ್ಬಿಟ್ಟು ಪೂಜೆಗೆಲ್ಲ ವ್ಯವಸ್ಥೆ ಮಾಡಿ, ನಾವು ಇಲ್ಲೇ ಹೋಗಿ ಬರ್ತೀವಿ ಅಂತ ಈ ಕಡೆ ಬಂದ್ರಂತೆ. ಊರಾಚಿನ ಪ್ರದೇಶ ಇದು. ಬಂದಂಥ ಸಂದರ್ಭ ಅವರ ತೇಜಸ್ಸಿಗೆ ದೇವಿ ಪ್ರತ್ಯಕ್ಷ ಆಗ್ಬಿಟ್ಟು ಆರ್ಭಟ ಮಾಡ್ತಾ ಇದ್ರಂತೆ, ಇಲ್ಲಿ ಬರಬೇಡಿ, ಹೊರಟೋಗಿ ಹೊರಟೋಗಿ. ಇಲ್ಲ ತಾಯಿ, ಇಲ್ಲಿ ಇರೋದಕ್ಕೆ ಎರಡು ದಿನ ಅವಕಾಶ ಬೇಕು ಅಂತ ಕೇಳಿದಾಗ ನಿಮಗೆ ನಾವು ಜಾಗ ಕೊಡಲ್ಲ ಅಂತ ಹೇಳಿದ್ರಂತೆ. ನಮಗೆ ಬೇಡ, ನಾವು ಉಪಯೋಗಿಸ್ತಿರೋ ಜೋಳಿಗೆ ಬೆತ್ತಕ್ಕಾದ್ರೂ ಕೊಡಿ ಅಂತ ಹೇಳಿದ್ರಂತೆ. ಆಯಿತು, ಒಂದು ಚಾವಡಿ ಮೂಲೆಯಲ್ಲಿ ತಗ್ಲಾಕ್ ಹೋಗಿ ಅಂತ ಹೇಳಿದ್ರಂತೆ. ಚಾವಡಿ ಅಂತ ಹೇಳ್ಬಿಟ್ಟು ಈಗಲೂ ಕೂಡ ಹಳ್ಳಿಗಳಲ್ಲಿ ಯಾವುದಾದ್ರೂ ದೇವರುಗಳು ದೇವತೆಗಳ ಆಹ್ವಾನ ಮಾಡಿದರೆ ಆ ಮಂಟಪದಲ್ಲಿ ಕೂರಿಸೋ ಆರಾಧನೆ ಮಾಡೋದು ಪದ್ಧತಿ, ಅದಕ್ಕೆ ಚಾವಡಿ ಅಂತೀವಿ. ಆ ಥರದ್ದು ಚಾವಡಿ ಮಂಟಪ ಪೂರ್ವದಲ್ಲಿ. ಆಗ ಅದನ್ನು ಜೋಳಿಗೆ ಬೆತ್ತ ಇಟ್ಬಿಟ್ಟು ಭಕ್ತರ ಮನೆಗೆ ಹೋಗಿ ಶಿವಪೂಜೆ ಮಾಡ್ಕೊಂಡು ಬರೋದ್ರೊಳಗಾಗಿ ಆ ಚಾವಡಿ ತುಂಬ ಎಲ್ಲ ಜೋಳಿಗೆ ಬೆತ್ತಗಳಾಗ್ಬಿಟ್ಟಿದ್ದಾವೆ. ಒಂದಕ್ಕೆ ನಾಲ್ಕಾಗಿ, ನಾಲ್ಕಕ್ಕೆ ಹತ್ತಾಗಿ, ನೂರಾರು ಜೋಳಿಗೆ ಬೆತ್ತಗಳಾಗಿ ಅಲ್ಲಿ ದೇವಿ ನಿಂತ್ಕೊಳ್ಳೋಕೆ ಅವಕಾಶನೇ ಇಲ್ದಂಗೆ ಆಗೋಯ್ತಂತೆ. ಏನಪ್ಪ ಸ್ವಾಮಿ ಈ ಥರ ಆಯಿತು ಅಂದಾಗ, ತಾಯಿ ಮುಂದೆ ಒಂದು ದೊಡ್ಡ ಪುಣ್ಯಕ್ಷೇತ್ರ ಆಗೋ ಯೋಗಕ್ಕೆ ಇದೆ, ಹೀಗಾಗ್ಬಿಟ್ಟು ನೀವು ಇಲ್ಲಿಂದ ಒಡ್ಡಳ್ಳಿ ಎಂಬ ಗ್ರಾಮಕ್ಕೆ ಹೋಗಿ ಅಂತ ಒಡ್ಡಳ್ಳಿ ಕಳಿಸಿದ್ರು ಅಂತ ಒಂದು ಪ್ರತೀತಿ. ಈಗಲೂ ಕೂಡ ಜಗಳೂರು ತಾಲೂಕಲ್ಲಿ ಬರುತ್ತೆ ಒಡ್ನಳ್ಳಿ ಅಂತ ಹೇಳ್ಬಿಟ್ಟು ಅಲ್ಲಿ ದೇವಿ ಕೂರಿಸ್ಬಿಟ್ಟು ಭಾಳ ವಿಶೇಷವಾಗಿ ಆರಾಧನೆ ಮಾಡ್ತಾ ಇದ್ದಾರೆ. ಅವತ್ತಿನಿಂದ ಗುರುಗಳು ಇಲ್ಲೇ ಒಂದು ಗದ್ದಿಗೆ ಪ್ರತಿಷ್ಠಾಪನೆ ಮಾಡಿಕೊಂಡು ಬಂದ ಭಕ್ತರಿಗೆ ಆಶೀರ್ವಾದ ಮಾಡ್ಕೊತ ಇದನ್ನು ದರ್ಬಾರು ಮಠ ಮಾಡ್ಕೊಂಡ್ರು ಅಂತ.
ಇಲ್ಲಿ ಮೂರು ಮಠಗಳು ಬರುತ್ತೆ. ಮೂರು ಮಠದಲ್ಲಿ ಇದು ಪ್ರಧಾನ ಮಠ. ಇನ್ನೊಂದು ಏಕಾಂತೇಶ್ವರ ಮಠ ಅಂತ ಬರುತ್ತೆ, ಇಲ್ಲಿಂದ ಎರಡು ಕಿಲೋಮೀಟರ್ ಆಗುತ್ತೆ. ಏಕಾಂತೇಶ್ವರ ಮಠ ಭಾಳ ವಿಶೇಷ ಅಂದರೆ ಇವ್ರನ್ನೆಲ್ಲ ಹಿಡ್ಕೊಂಡು ಹಿಡ್ಕೊಂಡು ತಿದ್ದೋದಕ್ಕೆ ಗುರುಗಳಿಗೆ ಒಂದು ಹೆಚ್ಚಿನ ಶಕ್ತಿ ಬೇಕಾಯ್ತಲ್ಲ. ಆ ಸಂದರ್ಭದಲ್ಲಿ ಆ ಒಂದು ಸ್ಥಳದಲ್ಲಿ ಗುರುಗಳು ಏಕಾಂತವಾಗಿ ಒಂದು ಅನುಷ್ಠಾನ ಮಾಡಿಕೊಂಡು ಏಕಾಂತವಾಗಿ ಹೆಚ್ಚಿನ ಒಂದು ಶಕ್ತಿ ಪಡೆದ್ರು ಅಂತ. ಹೀಗಾಗ್ಬಿಟ್ಟು ಅದನ್ನು ಏಕಾಂತವಾಗಿ ಶಕ್ತಿ ಪಡೆದ್ರಿಂದ ಅದನ್ನು ಏಕಾಂತೇಶ್ವರ ಮಠ ಅಂತ. ಆ ಸಂದರ್ಭದಲ್ಲಿ ಗುರುಗಳು ಊರು ಬಿಟ್ಟು ಹೋಗ್ಬಿಟ್ರು ಅಂತ ಹೇಳ್ಬಿಟ್ಟು ಗೊತ್ತಾಗಿ ಭಾಳ ಜನ ಹೋಗ್ಬಿಟ್ಟು ಅಲ್ಲಿ ಯಾವುದೋ ಒಂದು ದನಕಾಯ ಹುಡುಗರಿಗೆ ಹೇಳಿದ್ರಂತೆ. ಅಲ್ಲಿ ದನಕಾಯ ಹುಡುಗರು ಓಡ್ ಬಂದು ಹೇಳಿದ್ರಂತೆ, ಅಲ್ಲೇನೋ ಓಂ ಅಂತ ಶಬ್ದ ಬರ್ತಾ ಇದೆ ಅಂತ. ಊರ್ನವರೆಲ್ಲ ಹೋಗಿ ನೋಡಿದಾಗ ಒಂದು ಹದಿನೈದು ಅಡಿ ಆಳದಲ್ಲಿ ಗುರುಗಳು ಏಕಾಂತವಾಗಿ ಶಕ್ತಿ ಪಡೀತಾ ಇದ್ರು ಅಂತ. ಗುರುಗಳು ಮತ್ತೆ ಕರ್ಕೊಂಬಂದ್ರಂತೆ ದರ್ಬಾರ್ ಮಠಕ್ಕೆ. ಅದನ್ನು ಏಕಾಂತವಾಗಿ ಅನುಷ್ಠಾನ ಮಾಡಿರೋ ಜಾಗಕ್ಕೆ ಏಕಾಂತೇಶ್ವರ ಮಠ ಅಂತೀವಿ.
ಇನ್ನೊಂದು ಮಠ, ಇನ್ನೊಂದು ಹೊರಮಠ.
ಇನ್ನೊಂದು ಮಠ ಬರುತ್ತೆ, ಹೊರಮಠ ಅಂತ. ಗುರುಗಳು ಇದ್ದಂಥ ಕಾಲದಲ್ಲಿ ಏಳು ಕೆರೆಗಳು ಕಟ್ಸಿದ್ರು ಅಂತ. ಏಳು ಕೆರೆ ಏಳು ಪುರ ಕಟ್ಸಿದ್ರು ಅಂತ. ಏಳು ಕೆರೆನ ಯಾವ ಥರ ಕಟ್ಸಿದ್ರು ಅಂದರೆ ಮಾಡಿದವರೇ ನೀಡು ಭಿಕ್ಷೆ ಅನ್ನೋ ಒಂದು ಪವಾಡದ ಮುಖಾಂತರ.
ಹೌದು.
ಇದ್ರ ಹೆಸರು ಅಷ್ಟದಿಕ್ಪಾಲಕರ ಕಮಲ ಅಂತ. ತುಂಬಾ ವಿಶೇಷ ಅಂದ್ರೆ ಗುರುಗಳನ್ನ ಇಲ್ಲಿ ಈ ಸ್ಥಳದಲ್ಲಿ ನಿಂತ್ಕೊಂಡು ದರ್ಶನ ಮಾಡಿ ಪ್ರಾರ್ಥನೆ ಮಾಡ್ಕೊಂಡು ಅವರ ಹರಕೆ ಮಾಡ್ಕೊಂಡ್ರೆ ಈ ಕಮಲದಲ್ಲಿ ಅಷ್ಟದಿಕ್ಪಾಲಕರ ಒಂದು ಶಕ್ತಿನ ದಿಗ್ಬಂಧನ ಮಾಡಿದ್ದಾರೆ ಅಂತ.
ಓಕೆ.
ತುಂಬಾ ವಿಶೇಷ ಇದು. ಈ ಜಾಗದಲ್ಲಿ ನಿಂತ್ಕೊಂಡು ಅವರ ಪ್ರಾರ್ಥನೆ ಅವರ ಹರಕೆ ಮಾಡ್ಕೊಂಡ್ರೆ ಅಷ್ಟದಿಕ್ಪಾಲಕರಾದಿಯಿಂದ ಆ ಒಂದು ಹರಕೆಗೆ, ಆ ಒಂದು ಭಕ್ತಿಗೆ, ಅವರ ಒಂದು ಪ್ರಾಮಾಣಿಕತೆಗೆ ಆ ಫಲ ಸಿಗುತ್ತೆ ಅನ್ನೋದು ಒಂದು ಪ್ರತೀತಿ. ತುಂಬ ವಿಶೇಷ. ನೋಡಿ, ಇದನ್ನ ಬಹಳ ಮಟ್ಟಿಗೆ ಶಿವಾಲಯದಲ್ಲಿ ಈ ಧಾರಾಪಾತ್ರೆ ಅಂತ ನೇತಾಕಿರ್ತಾರೆ. ಧಾರಾಕಾರವಾಗಿ ನೀರು ಶಿವನ ತಲೆ ಮೇಲೆ ಬಿದ್ದರೆ ಆ ಶಿವನಿಗೆ ಅದು ಸಮಾಧಾನ ಅಂತ. ಸಮಾಧಾನ ಅನ್ನೋದಕ್ಕಿಂತ ಪೂಜೆ ಅಲ್ಲಿಗೆ ಶ್ರೇಷ್ಠ ಆಗುತ್ತೆ ಅಂತ. ಆ ಥರದ ಒಂದು ಜಾಗ. ಆ ಒಂದು ಆ ಒಂದು ಎನರ್ಜಿ ಯಾವಾಗಲೂ ಧಾರಾಕಾರವಾಗಿ ಫ್ಲೋ ಆಗ್ತಾ ಇರುತ್ತೆ ಅನ್ನೋದೊಂದು ಸಿಂಬಾಲಿಕ್ ಆಗಿ ಆ ಒಂದು ಕುಂಭದ ರೀತಿಯಲ್ಲಿ ಮಾಡಿದ್ದಾರೆ ಅದನ್ನು. ಆ ಒಂದು ಎನರ್ಜಿ ಯಾವಾಗಲೂ ಧಾರಾಕಾರವಾಗಿ ಬೀಳ್ತಾ ಇರುತ್ತೆ.
ಹೌದು.
ಹೀಗಾಗ್ಬಿಟ್ಟು ಭಕ್ತರಿಗೆ ಗೊತ್ತಿದ್ದೋ ಗೊತ್ತಿಲ್ಲದಲ್ಲೋ ಈ ಜಾಗದಲ್ಲಿ ಪಾಸ್ ಆದ್ರೆ, ಈ ಜಾಗದಲ್ಲಿ ನಿಂತ್ಕೊಂಡು ಭಗವಂತನ ದರ್ಶನ ಮಾಡಿ ಪ್ರಾರ್ಥನೆ ಮಾಡಿದ್ರೆ ಆ ಅಷ್ಟದಿಕ್ಪಾಲಕರಾದಿಂದ ಆ ಒಂದು ಹರಕೆಗೆ, ಆ ಒಂದು ಭಕ್ತಿಗೆ ಫಲ ಸಿಗುತ್ತೆ ಅಂತ ಒಂದು ಪ್ರತೀತಿ. ತುಂಬಾ ವೈಬ್ರೇಷನ್ ಇರೋ ಜಾಗ. ಸಾಮಾನ್ಯವಾಗಿ ಈ ಪ್ರಾಣಾಯಾಮ, ಧ್ಯಾನ, ಆಧ್ಯಾತ್ಮಿಕ ಚಿಂತನೆ ಮಾಡೋರಿಗೆ ಇದ್ರ ವೈಬ್ರೇಷನ್ ಗೊತ್ತಾಗುತ್ತೆ. ತುಂಬಾ ವಿಶೇಷವಾದ ಸ್ಥಳ. ಮತ್ತೊಂದಿದೆ ಅಲ್ಲಿ ಭುವನೇಶ್ವರಿ ಭಕ್ತಾದಿಗಳಿಗೂ ಅಷ್ಟೇ ಫಲ ಸಿದ್ಧಿ ಆಗುತ್ತೆ ಅಂತ ಒಂದು ಪ್ರತೀತಿ. ಅದೇ ರೀತಿ ಒಂದು ನಮ್ಮ ಒಂದು ಈ ಕಂಬ ಕಂಬಗಳಲ್ಲಿ ಒಂದೊಂದು ಕಂಬದಲ್ಲಿ ಒಂದೊಂದು ವಿಗ್ರಹಕ್ಕೆ ತನ್ನದೇ ಆದಂಥ ಪುರಾಣ ಇದೆ, ತನ್ನದೇ ಆದಂಥ ಶಕ್ತಿ ಇದೆ.
ಹೌದು.
ಆ ಥರದ ವಿಗ್ರಹದಲ್ಲಿ ಬಹಳ ವಿಶೇಷ ವಿಗ್ರಹ ಇದು ನವನಾರಿ ಕುಂಜರ ಅಂತ.
ಓಕೆ.
ಹಾಂ ಹಾಂ ಹಾಂ
ಒಂಬತ್ತು ನಾರಿಯರ ಆನೆ ಅದು. ಮೇಲಿರೋಂಥ ವಿಗ್ರಹ ಮನ್ಮಥ ಆರೋಹಣ ಮಾಡಿರೋದು ಅಂತ. ಇದನ್ನ ಆನೆಯಾಗಿ ಸಿಂಬಲಿಕ್ ಆಗಿ ಮಾಡಿದ್ದಾರೆ. ಇದನ್ನ ಏನು ವಿಶೇಷ ಅಂದರೆ, ಒಬ್ಬ ಗರ್ಭ ಗರ್ಭವತಿ ಹೆಣ್ಮಗಳು ತಿಂಗಳ ತಿಂಗಳಾಗಿ ಬೃಹದಾಕಾರವಾಗಿ ದೇಹ ಬೆಳೆಯುತ್ತೆ ಅನ್ನೋ ಒಂದು ಸಿಂಬಾಲಿಕ್ ಆಗಿ ಆನೆಯನ್ನು ಮಾಡಿದ್ದಾರೆ. ಆನೆನೇ ಯಾಕೆ ಮಾಡಬೇಕು? ಸಕಲ ಪ್ರಾಣಿಗಳು ಕೂಡ ಗರ್ಭವತಿ ಗರ್ಭ ಧರಿಸಿದಾಗ ಅದರ ದೇಹ ಬೆಳೆಯುತ್ತೆ. ಆನೆನೇ ಯಾಕೆ ಮಾಡಿದ್ರು ಅಂದರೆ, ಆನೆ ಅನ್ನೋದರಲ್ಲಿ ಭಾಳ ವಿಶೇಷ ಇದೆ. ಆ ಅಂದರೆ ಆರೋಗ್ಯ, ನೇ ಅಂದರೆ ನೆಮ್ಮದಿ ಅಂತ. ಆರೋಗ್ಯ ನೆಮ್ಮದಿ ಎರಡೂ ಇದೆ ಆನೆಯೊಳಗೆ ಅಂತ. ಹೀಗಾಗ್ಬಿಟ್ಟು ಪ್ರತಿ ದೇವಸ್ಥಾನಗಳ ಎಂಟ್ರೆನ್ಸಲ್ಲಿ ಆನೆಗಳನ್ನ ಪ್ರತಿಷ್ಠಾಪನೆ ಮಾಡಿರ್ತಾರೆ. ಆನೆ, ಸಿಂಹ ಇವೆಲ್ಲವಕ್ಕೂ ಒಂದೊಂದು ನಿರ್ದಿಷ್ಟವಾದಂಥ ಶಕ್ತಿ ಇದೆ ಅಂತ ಆ ಥರದ್ದು ಒಂದು ಸಿಂಬಾಲಿಕ್ ಆಗಿ ಮಾಡಿರೋದು. ಇದರಲ್ಲಿ ದೈವ ದರ್ಶನ ಮಾಡ್ಕೊಂಡು ಬರೋದ್ರೊಳಗಾಗಿ ಅಲ್ಪ ಪ್ರಮಾಣದ ಎಣ್ಣೆ ಇಳಿದಿರ್ತಾ ಇತ್ತು.
ಹ್ಞೂ
ಆ ಇಳಿದಿರೋ ಎಣ್ಣೆನ ತಿರ್ಗಾ ಬಟ್ಲಲ್ಲಿ ಹಾಕೊಂಡು ಹೋಗ್ಬಿಟ್ಟು ದೇವ್ರ ದೀಪ ಹಚ್ತಾ ಇದ್ರಂತೆ. ಸುಖವಾಗಿ ಹೆರಿಗೆ ಆಗಲಿ, ತಾಯಿ ಮಗು ಇಬ್ರು ಆರೋಗ್ಯವಾಗಿರ್ಲಿ ಅಂತ ಬೇಡ್ಕೋತಾ ಇದ್ರು ಅಂತ. ಹೀಗಾಗ್ಬಿಟ್ಟು ಇದನ್ನ ನವನಾರಿ ಕುಂಜರ ಅಂತಾರೆ, ಒಂಬತ್ತು ನಾರಿಯರ ಆನೆ ಅಂತ. ಇದ್ರ ಹಿಂದ್ಗಡೆ ಇನ್ನೊಂದು ಇದೆ, ಬಹಳ ವಿಶೇಷ ನೋಡಿ. ಇದು ಸಾಮಾನ್ಯವಾಗಿ ಈ ಪುರಾತನ ಕಾಲದ ದೇವಸ್ಥಾನ, ಪುರಾತನ ಕಾಲದ ದೇವಸ್ಥಾನದಲ್ಲಿ
ಹ್ಞೂ ಅದನ್ನೇನಂತಾರೆ, ಅದಕ್ಕೇನಂತ ಕರೀತಾರೆ?
ಇದು ಸರ್ಪಬಂಧ ಅಂತ.
ಹಾಂ,
ಇದಾ
ಇದು ಸರ್ಪಬಂಧ ಅಂತ ಪುರಾತನ ಕಾಲದ ದೇವಸ್ಥಾನದಲ್ಲಿ ಈ ಥರದ ವಿಗ್ರಹ ಬಹಳ ಮಟ್ಟಿಗೆ ಇದ್ದೇ ಇರುತ್ತೆ.
ಒಂದು ನಿಮಿಷ ಒಂದು ನಿಮಿಷ ಒಂದು ನಿಮಿಷ ಒಂದು ನಿಮಿಷ ಒಂದು ನಿಮಿಷ ಒಂದು ನಿಮಿಷ.
ಹೇಳ್ತಾ ಇರ್ತಾರೆ, ನಿಮಗೆ ಸರ್ಪಶಾಂತಿ ಮಾಡಿಸ್ಬೇಕು, ಮತ್ತು ಇವನ್ನ ಸರ್ಪಶಾಂತಿ ಮಾಡಿಸೋದ್ರಿಂದ ನಿಮ್ಮದು ಒಳ್ಳೆಯ ಕಾರ್ಯಗಳು, ನಿಮ್ಮದು ಏನೇನು ವಿಘ್ನಗಳಿದ್ದಾವೆ, ಏನು ನಿಮ್ಮ ಕೆಲಸ ಕಾರ್ಯಗಳು ನಿಂತಿದೆ, ಅವೆಲ್ಲ ಚಾಲ್ತಿ ಆಗೋದಕ್ಕೆ ಸರ್ಪಬಂಧ, ಸರ್ಪಶಾಂತಿ ಮಾಡಿಸ್ಬೇಕು, ಸರ್ಪ ಸಂಸ್ಕಾರ ಮಾಡಿಸ್ಬೇಕು ಅಂತ ಹೇಳ್ತಾ ಇರ್ತಾರೆ.
ಹಾಂ.
ಆವಾಗಲೂ ಕೂಡ ಇತ್ತು ಇದು. ಆ ಸಂದರ್ಭದಲ್ಲಿ ಆವಾಗ ರಾಜಪುರೋಹಿತರು ಅಂತ ಕೆಲವರಿಗೆ ಮಾತ್ರ ಸಿಗ್ತಾ ಇದ್ರು ಪುರೋಹಿತರು, ಕೆಲವರಿಗೆ ಸಿಗ್ತಾ ಇರಲಿಲ್ಲ. ಆ ಸಂದರ್ಭದಲ್ಲಿ ಎಲ್ಲರಿಗೂ ಅನುಕೂಲ ಆಗಲಿ ಅನ್ನೋ ಉದ್ದೇಶಕ್ಕೆ ಇಂಥ ಒಂದು ವಿಶೇಷವಾದಂಥ ಒಂದು ಸ್ಥಳದಲ್ಲಿ ಸರ್ಪಬಂಧ ಅಂತ ಹೇಳ್ಬಿಟ್ಟು ಅದನ್ನು ಬಂಧ ಮಾಡಿರೋರು. ಅದನ್ನು ಮುಟ್ಟಿ ಅದನ್ನು ಕೇಳ್ಕೊಂಡ್ರೆ ಭಗವಂತ ನಿಮ್ಮಿಂದ ನಮ್ಮಿಂದ ಆಗಲಿ, ನಮ್ಮ ಪೂರ್ವಿಕರ ಇಂದ ಆಗಲಿ ನಿಮಗೇನ ಅಪಚಾರ ಆಗಿದ್ರೆ, ನಿಮಗೇನ ತೊಂದರೆ ಮಾಡಿದರೆ ಅದರಿಂದ ನಮಗೆ ಒಳ್ಳೇದು ಮಾಡು, ಅದರಿಂದ ನಮಗೆ ತೊಂದರೆ ಕೊಡಬೇಡ, ಮುಂದಿನ ಒಂದು ಮಂಗಳ ಕಾರ್ಯಕ್ಕೆ ನಿನ್ನ ಒಂದು ಅನುಕೂಲ, ನಿನ್ನದೊಂದು ಆಶೀರ್ವಾದ ಇರಲಪ್ಪ ಅಂತ ಹೇಳ್ಬಿಟ್ಟು ಎರಡು ಕೈಯಲ್ಲಿ ಮುಟ್ಟಿ ಅದನ್ನು ಕೇಳ್ಕೊಂಡ್ರೆ ಒಂದು ಸರ್ಪ ಸಂಸ್ಕಾರ ಮಾಡಿದಷ್ಟು ಪುಣ್ಯ ಸಿಗುತ್ತೆ ಅಂತ. ಆ ಥರದ್ದು ಒಂದು ವಿಶೇಷ ಅಪರೂಪವಾದ ವಿಗ್ರಹಗಳಿವೆ. ಸಾಮಾನ್ಯವಾಗಿ ಅವೇನ ಸರ್ಪಶಾಂತಿ ಏನಾನ ಮಾಡಿಸೋರಿದ್ರೆ ಇಲ್ಲಿ ಬಂದು ಅದನ್ನು ಮುಟ್ಟಿ ಕೇಳ್ಕೊಂಡ್ರೆ ಸಾಕು, ಅಲ್ಲಿಗೆ ಒಂದು ಸರ್ಪ ಸಂಸ್ಕಾರ ಮಾಡಿದಷ್ಟು ಪುಣ್ಯ ಸಿಗುತ್ತೆ ಅಂತ. ತುಂಬ ವಿಶೇಷವಾದ ವಿಗ್ರಹ. ಮತ್ತೊಂದು ಇದೆ ಆ ಕಡೆ ಕಂಬದಲ್ಲಿ. ಅದೇ ಥರ ಇಲ್ಲೊಂದಿದೆ ನೋಡಿ. ಸಾಮಾನ್ಯವಾಗಿ ಬಹಳ ವಿಶೇಷ ಇದು. ನಂದಿ ಮೇಲೆ ಶಿವ ಪಾರ್ವತಿಯವರು ಮೆರವಣಿಗೆ ಮಾಡ್ತಾ ಇರೋದು ಅಂತ, ಉತ್ಸವ ಕೊಟ್ಟಿರೋಂಥ ಪಲ್ಲಕ್ಕಿ ಸನ್ನಿವೇಶ ಇದು.
ಹೌದು
ಈ ಥರದ ವಿಶೇಷ ವಿಗ್ರಹ ಎಲ್ಲೂ ಸಿಗಲ್ಲ, ಬಹಳ ಅಪರೂಪ ಸಿಗುತ್ತೆ, ಅಪರೂಪ, ತುಂಬ ವಿಶೇಷ.
ಹೌದು.
ಅದೇ ರೀತಿ ವಿಷ್ಣು ಕೂಡ ದಶಾವತಾರಗಳಲ್ಲಿ ಕೆಲವು ದಶಾವತಾರ ಮಾಡಿರುವಂಥ ವಿಗ್ರಹಗಳು ಕೂಡ ಈ ಶಿವಾಲಯದಲ್ಲಿ, ಈ ಮಂಟಪದಲ್ಲಿ ಸಿಗುತ್ತೆ. ಅದು ಕೂಡ ದಶಾವತಾರ ಮಾಡ್ಬೇಕಾದ್ರೆ ವರಾಹ ಅವತಾರ ಅವರು, ಅದ್ರದ್ದು ಒಂದು ಪುರಾಣ ಪುಣ್ಯ ಕಥೆ ಕೂಡ ಇದೆ.
ಒಳ್ಳೇದಾಗಲಿ. ಈ ಒಂದು ಕತೆ ಕೇಳಿದವರಿಗೂ, ಈ ಒಂದು ಸ್ಥಳಕ್ಕೆ ಬಂದು ದರ್ಶನ ಮಾಡಿದವರಿಗೂ, ಮತ್ತೆ ಇದರ ಇದನ್ನ ಒಂದು ಅವಕಾಶ ಮಾಡಿಕೊಟ್ಟಿರೋರಿಗೂ ಕೂಡ ಸಕಲ ಸಂಪತ್ತು ಕೊಟ್ಬಿಟ್ಟು ಆಯುರ ಆರೋಗ್ಯ ಭಾಗ್ಯ ಕೊಡಲಿ, ಇಷ್ಟಾರ್ಥಗಳೆಲ್ಲ ಸಿದ್ಧಿಯಾಗಲಿ. Thank you.
Thank you ಧನ್ಯವಾದಗಳು.
Thank you sir. Thank you
ಒಳ್ಳೇದಾಗಲಿ ಸರ್, ಒಳ್ಳೇದಾಗಲಿ.
ಫ್ರೆಂಡ್ಸ್. ದೇವಸ್ಥಾನದ ಬಲಭಾಗದಲ್ಲಿ ಅನ್ನದಾಸೋಹ ಕೇಂದ್ರಕ್ಕೆ ದಾರಿ ಇದೆ, ಬನ್ನಿ ಹೋಗೋಣ. ಫ್ರೆಂಡ್ಸ್, ಇದೆ ನೋಡಿ ಅನ್ನದಾಸೋಹ ಕೇಂದ್ರ, ಬನ್ನಿ ಒಳಗೆ ಹೋಗೋಣ. ಬೆಳಿಗ್ಗೆ ಹತ್ತುವರೆಯಿಂದ ಎರಡೂವರೆವರೆಗೂ ಅನ್ನದಾಸೋಹ ನಡೆಯುತ್ತೆ ಫ್ರೆಂಡ್ಸ್. ಪ್ರತಿದಿನ ಸುಮಾರು ಒಂದು ನೂರ ಐವತ್ತರಿಂದ ಇನ್ನೂರು ಜನ ಕುತ್ಕೊಂಡು ಊಟ ಮಾಡೋಕ್ಕೆ ವ್ಯವಸ್ಥೆ ಇರುತ್ತೆ. ವಿಶಾಲವಾಗಿದೆ. ಬೆಳಿಗ್ಗೆ ಹತ್ತುವರೆಯಿಂದ ಎರಡೂವರೆ, ಮಧ್ಯಾಹ್ನ ಎರಡೂವರೆ ತನಕ ಕಂಟಿನ್ಯೂಸ್ಲಿ ಅನ್ನದಾಸೋಹ ನಡೀತಿರುತ್ತೆ. ಬನ್ನಿ, ಇಲ್ಲಿದ್ದಾರೆ ಮ್ಯಾನೇಜ್ಮೆಂಟ್ ಅವರು, ಅವ್ರನ್ನ ಕೇಳೋಣ. ಎಷ್ಟೊತ್ತಿಂದ ಸ್ಟಾರ್ಟ್ ಆಗುತ್ತೆ?
ಸರ್ ಹತ್ತುವರೆಯಿಂದ ಸರ್.
ಹತ್ತುವರೆಯಿಂದ?
ಹಾಂ, ರುದ್ರಾಭಿಷೇಕ ಇರುತ್ತೆ.
ಹಾಂ,
ರುದ್ರಾಭಿಷೇಕ ಮುಗಿದಲ್ಲಿಂದ ಪ್ರಸಾದ ಇರುತ್ತೆ ಸರ್.
ಎಷ್ಟೊತ್ತವರೆಗೂ ನಡೀತಿರುತ್ತೆ?
ಎರಡೂವರೆ ತನಕ ಇರುತ್ತೆ ಸರ್.
ಬೆಳಿಗ್ಗೆ ಹತ್ತುವರೆಯಿಂದ ಎರಡೂವರೆ.
ಹತ್ತುವರೆಯಿಂದ ಎರಡೂವರೆ ತನಕ ಇರುತ್ತೆ ಸರ್. ಇವತ್ತೊಂದು ಸ್ವಲ್ಪ ಜನ ಕಮ್ಮಿ ಇದೆ.
ಹಾಂ
ಪ್ರತಿದಿನ ಇರುತ್ತಾ?
ಹಾಂ, ಪ್ರತಿದಿನ ರುದ್ರಾಭಿಷೇಕ ಇರುತ್ತೆ ಸರ್. ಡೆಪಾಸಿಟಿಂದ ಆದರೆ ಎರಡೂವರೆ ಸಾವಿರ ರೂಪಾಯಿ, ಒಂದು ದಿನದ್ದಾದರೆ ಮುನ್ನೂರು ರೂಪಾಯಿ ಇರುತ್ತೆ. ಅದನ್ನು ಕಟ್ಟಿ ಮಾಡಿ ಪ್ರಸಾದನ ಪೂಜೆ ಮುಗಿಸ್ಕೊಂಡು ಪ್ರಸಾದಕ್ಕೆ ಬರ್ತಾರೆ.
ಅಲ್ಲಿ ಕಟ್ಸಿದವ್ರಿಗೆ ಅದು ಅಮೌಂಟ್ ಇಲ್ಲಿ ಬಂದು.
ಎಲ್ಲ ಪ್ರತಿಯೊಬ್ಬರು ಅಲ್ಲಿ ಪೂಜೆ ಮುಗಿಸ್ಕೊಂಡ್ಮೇಲೆ ಅಲ್ಲಿ ಊಟ ಪ್ರಸಾದ ಇರುತ್ತೆ. ಪ್ರತಿಯೊಬ್ಬರು ಎಲ್ಲ ಸಹಕರಿಸಿ ಎಲ್ಲ.
ಫ್ರೆಂಡ್ಸ್, ಪ್ರತಿ ವರ್ಷ ಫಾಲ್ಗುಣ ಮಾಸದಲ್ಲಿ ಅಂದರೆ ಫೆಬ್ರವರಿ ಮಾರ್ಚಲ್ಲಿ ಇಲ್ಲಿ ರಥೋತ್ಸವ ನಡೆಯುತ್ತೆ, ಜಾತ್ರೆ ನಡೆಯುತ್ತೆ. ಪ್ರತಿ ವರ್ಷ ಕರ್ನಾಟಕದ ಮೂಲೆ ಮೂಲೆಯಿಂದ, ಆಂಧ್ರ ತೆಲಂಗಾಣದಿಂದ ಲಕ್ಷಾಂತರ ಜನ ಬರ್ತಾರೆ ಫ್ರೆಂಡ್ಸ್ ಜಾತ್ರೆಗೆ. ಜಾತ್ರೆಯ ಫೋಟೋಸ್ ಇದಾವೆ ನನ್ನ ಹತ್ರ, ಹಾಕ್ತೀನಿ ನೋಡಿ ಫ್ರೆಂಡ್ಸ್. ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ, ಕಾಮೆಂಟ್ ಮಾಡಿ ಫ್ರೆಂಡ್ಸ್.